ನಮಸ್ತೆ. ಮದ್ದೂರಲ್ಲಿ 2½ ಎಕರೆ ತೋಟ ಸೇಲ್ಗಿದೆ, 2½ ಎಕರೆ ಫಾರ್ಮ್ ಲ್ಯಾಂಡ್. ಇದಕ್ಕೂ ಮುಂಚೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಇದು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ 5 km ಆಗುತ್ತೆ. ಫ್ರಮ್ ಕೆಂಗೇರಿಯಿಂದ 60 km ಆಗುತ್ತೆ. EAST FACE TAR ROAD ATTACH, 30 FEET TAR ROAD ATTACH. ಮತ್ತು ಬ್ಯಾಕ್ ಸೈಡು ನಿಮಗೆ ವೆಸ್ಟ್ ಫೇಸಲ್ಲೂ ನಿಮಗೆ 15 ಫೀಟ್ ಮಡ್ ರೋಡ್ ಬರುತ್ತೆ. ಜನರಲ್ ಪ್ರಾಪರ್ಟಿ, ಫುಲ್ಲಿ ಫೆನ್ಸ್ ಆಗಿದೆ. ಆಲ್ಮೋಸ್ಟ್ ರೆಕ್ಟ್ಯಾಂಗಲ್ ಶೇಪ್, ಸ್ವಲ್ಪ ನ್ಯಾರೋ ಬರುತ್ತೆ, ಕರ್ವ್ ಬರುತ್ತೆ ವಿ ಶೇಪಲ್ಲಿ. ರೆಡ್ ಸಾಯಲ್, ಸ್ವಲ್ಪ ಗಿಡ ಮರಗಳು ಒಳಗಡೆ ಇದೆ. ಒಂದು ಬೋರ್ವೆಲ್ ಕೂಡ ಇದೆ ಇದರಲ್ಲಿ. ಫ್ಲ್ಯಾಟ್ ಆಗಿದೆ, ಅಪ್ ಆ್ಯಂಡ್ ಡೌನ್ಸ್ ಏನೂ ಇಲ್ಲ. ನಿಯರ್ ವಿಲೇಜ್, ಟೈಟಲ್ ಕ್ಲಿಯರ್ ಆಗಿದೆ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿದೆ. ವ್ಯೂಸ್ ಕೂಡ ತುಂಬ ಚೆನ್ನಾಗಿದೆ, ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ನೀವು ಆರಾಮ ಮನೆ ಕಟ್ಕೊಂಡಿರ್ಬೋದು, ಇಲ್ಲ ಫಾರ್ಮ್ ಹೌಸ್ ಮಾಡ್ಕೊಬೋದು, ಇಲ್ಲ ಇನ್ವೆಸ್ಟ್ ಮಾಡೋ ಪರ್ಪಸ್ಗಾದರೂ ನೀವು ಯೂಸ್ ಮಾಡ್ಕೊಬೋದು. ರೋಡ್ ಕನೆಕ್ಟಿವಿಟಿನೂ ತುಂಬ ಚೆನ್ನಾಗಿದೆ, ಸೇಫ್ಟಿ ಇದೆ. ರೆಡ್ ಸಾಯಲ್. ಫ್ರಂಟಲ್ಲಿ ಒಂದು ಗೇಟ್ ಕೂಡ ಹಾಕಿದ್ದಾರೆ, ಸ್ವಲ್ಪ ಹಳೆಯದಾಗಿದೆ. ನೋಡಿ, ಇದು ಫ್ರಂಟ್ ಗೇಟು. ಮತ್ತು ಫ್ರಂಟಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಬೋರ್ವೆಲ್ಲು. ಸೊ ಬೋರ್ವೆಲ್ ಹಾಕ್ಸಿದ್ದಾರೆ ನೋಡಿ. ಫೈನಲ್ ಪ್ರೈಸ್ 1,60,000 per ಗುಂಟ, 1,60,000 ಒಂದು ಗುಂಟೆಗೆ. ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡ್ತಾಯಿರಿ. Thank you.